ವೀಕ್ಷಕರೇ ನಮಸ್ಕಾರ. ನಿಮ್ಮ ಕನಸಿನಲ್ಲಿ ನೀವು ಎಂದಾದರೂ ಸಂಬಂಧಿಕರನ್ನು ನೋಡಿದ್ದೀರಾ? ಉದಾಹರಣೆಗೆ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತಿಗೆ, ತಾಯಿಯ ಚಿಕ್ಕಪ್ಪ, ಸೋದರ ಮಾವ, ಪೋಷಕರು ಅಥವಾ ಚಿಕ್ಕಪ್ಪ ಅಥವಾ ಇತರ ಯಾವುದೇ ಸಂಬಂಧಿಕರು. ಕನಸಿನ ವಿಜ್ಞಾನದ ಪ್ರಕಾರ ಅಂತಹ ಕನಸುಗಳು ಶುಭವೋ ಅಥವಾ ಅಶುಭವೋ ಎಂಬ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನಾವು ಪಡೆಯಲಿದ್ದೇವೆ. ನಮ್ಮ ಜೀವನದಲ್ಲಿ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ನಮ್ಮ ಪ್ರೀತಿ ಪಾತ್ರರು ನಮ್ಮ ಸಂತೋಷ ಮತ್ತು ದುಃಖದಲ್ಲಿ ನಮ್ಮನ್ನು ಬೆಂಬಲಿಸುತ್ತಾರೆ ಹಾಗೂ ಪ್ರತಿ ಕಷ್ಟದ ಕ್ಷಣದಲ್ಲಿ ಯಾವಾಗಲೂ ನಮ್ಮೊಂದಿಗೆ ನಿಲ್ಲುತ್ತಾರೆ. ನಮ್ಮ ಕುಟುಂಬದಲ್ಲಿ ಸಂಬಂಧಿಕರು ಬರುತ್ತಾರೆ ಮತ್ತು ಹೋಗುತ್ತಾರೆ ಹಾಗೂ ನಾವು ಸಂಬಂಧಿಕರು ಮತ್ತು ಸ್ನೇಹಿತರನ್ನು ಭೇಟಿ ಮಾಡಲು ಇಷ್ಟಪಡುತ್ತೇವೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಕನಸಿನಲ್ಲಿ ಈ ಸಂಬಂಧಿಯನ್ನು ನೀವು ನೋಡಿದರೆ ಅದು ನಿಮಗೆ ಏನನ್ನು ಸೂಚಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕನಸಿನ ವಿಜ್ಞಾನದ ಪ್ರಕಾರ ನಿಮ್ಮ ಪ್ರೀತಿ ಪಾತ್ರರನ್ನು ನಿಮ್ಮ ಕನಸಿನಲ್ಲಿ ನೋಡುವುದು ನಿಮಗೆ ತುಂಬಾ ಮಂಗಳಕರ ಕನಸಾಗಿದೆ. ಇದು ನಿಮ್ಮ ಉತ್ತಮ ಸಮಯ ಪ್ರಾರಂಭವಾಗಲಿದೆ ಎಂದು ಸೂಚಿಸುತ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯುತ್ತೀರಿ. ನಿಮ್ಮ ಮಂಗಳಕರ ಸಮಯ ಇಲ್ಲಿಂದ ಶುರುವಾಗಲಿದೆ. ಈ ರೀತಿಯಾಗಿ ನೀವು ಎಲ್ಲಾ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವ ಸಾಮರ್ಥ್ಯವನ್ನು ಪಡೆಯುತ್ತೀರಿ. ಈ ಕನಸು ನಿಮಗೆ ಶುಭ ಸಂಕೇತಗಳನ್ನು ನೀಡುತ್ತದೆ. ಕೆಲವೊಮ್ಮೆ ನಿಮ್ಮ ಕುಟುಂಬದ ಸದಸ್ಯರ ಬಗ್ಗೆ ಕನಸು ಕಂಡರೆ ಅದು ಒಳ್ಳೆಯದು ಅಥವಾ ಕೆಟ್ಟದ್ದನ್ನು ಅರ್ಥೈಸಬಲ್ಲದು. ಇದು ಕುಟುಂಬದ ಸದಸ್ಯರ ಮೇಲೆ ಅವಲಂಬಿತವಾಗಿರುತ್ತದೆ. ಕುಟುಂಬ ಸದಸ್ಯರ ಬಗ್ಗೆ ಎಲ್ಲ ಕನಸುಗಳು ಒಂದೇ ಆಗಿರುವುದಿಲ್ಲ. ಈ ಕನಸುಗಳು ನೀವು ಹೇಗೆ ನೋಡುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಸಂಬಂಧಿಕರ ಪಾದಗಳನ್ನು ಸ್ಪರ್ಶಿಸುವುದು, ಮನೆಗೆ ಬರುವುದು, ಮನೆಯಿಂದ ಹೊರಡುವುದು, ಸಂಬಂಧಿಕರು ಅನಾರೋಗ್ಯ ಅಥವಾ ಅಳುವುದು. ನಿಮ್ಮ ಕನಸಿನಲ್ಲಿ ಕುಟುಂಬದ ಸದಸ್ಯರು ಮನೆಗೆ ಬರುವುದನ್ನು ನೀವು ನೋಡಿದರೆ ಶೀಘ್ರದಲ್ಲೇ ಒಳ್ಳೆಯದಾಗುತ್ತದೆ ಎಂದರ್ಥ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರೆ ನಿಮ್ಮ ಕೆಲಸವು ಹೆಚ್ಚು ಯಶಸ್ವಿಯಾಗಬಹುದು. ಸಂಬಂಧಿಕರು ಕನಸಿನಲ್ಲಿ ಬಂದರೆ ವಿವಿಧ ರೀತಿಯ ಅರ್ಥ ಕೊಡಬಹುದು ಹಾಗೂ ಇದು ಕನಸು ಕಂಡ ವ್ಯಕ್ತಿಯ ಮನಸ್ಥಿತಿಯಿಂದ ನಿಗದಿಯಾಗಿರುತ್ತದೆ. ಸಾಮಾನ್ಯವಾಗಿ ಸಂಬಂಧಿಕರು ಕನಸಿನಲ್ಲಿ ಕಾಣುವುದು ಸ್ಮರಣೆಯ ಸೂಚನೆಯಾಗಿದೆ. ನೀವು ಆ ವ್ಯಕ್ತಿಯನ್ನು ನೆನೆಸುತ್ತಿರುವಿರಿ ಅಥವಾ ಅವರೊಂದಿಗೆ ಕಳೆದ ಅನುಭವಗಳು ನಿಮಗೆ ಪ್ರಭಾವವನ್ನು ಬೀರಿವೆ. ಸಂಬಂಧದ ಮಹತ್ವ. ಕನಸುಗಳು ಕೆಲವೊಮ್ಮೆ ನಾವು ಯಾರನ್ನಾದರೂ ನಾವು ಎಷ್ಟು ಪ್ರೀತಿಸುತ್ತೇವೆ ಹಾಗೂ ಅವರಿಗೆ ನಂಬಿಕೆ ಇಟ್ಟುಕೊಂಡಿದ್ದೇವೆ ಎಂಬುದನ್ನು ತೋರಿಸಬಹುದು. ಸಂಪ್ರದಾಯದಲ್ಲಿ ಸಂಬಂಧಿಕರು ಕನಸಿನಲ್ಲಿ ಕಾಣಿಸಿಕೊಂಡರೆ ಅವರು ಯಾವುದಾದರೂ ಸಂದೇಶವನ್ನು ನೀಡಬಹುದು ಎಂದು ಕೆಲವರ ನಂಬಿಕೆ ಆಗಿದೆ. ಕೆಲವು ಜನರು ಎಚ್ಚರಿಸುವ ಅಥವಾ ಮಾರ್ಗದರ್ಶನ ನೀಡಲು ಹೋದ ಆತ್ಮಗಳು ಕನಸಿನಲ್ಲಿ ಬಂದು ಸಹಾಯ ಮಾಡುತ್ತವೆ ಎಂದು ನಂಬಿಕೆ ಇಟ್ಟುಕೊಂಡಿದ್ದಾರೆ. ಈ ಕನಸುಗಳು ವ್ಯಕ್ತಿಗತ ದೃಷ್ಟಿಯಿಂದ ಅರ್ಥೈಸಬಹುದು. ಹಾಗಾಗಿ ನೀವು ಅದರ ಹಿನ್ನೆಲೆಯಲ್ಲಿ ನಿಮ್ಮ ಜೀವನದ ಬಗ್ಗೆ ಯೋಚಿಸಬಹುದು. ಸಂಬಂಧಿಕರು ಕನಸಿನಲ್ಲಿ ಬರುವುದಕ್ಕೆ ಇನ್ನಷ್ಟು ಅರ್ಥಗಳು ಇವೆ. ಅಪೂರ್ಣ ವಿಷಯಗಳು. ನೀವು ಆ ಸಂಬಂಧಿಕರೊಂದಿಗೆ ಯಾವುದೇ ಸಮಸ್ಯೆಗಳನ್ನು ಚರ್ಚಿಸದೆ ಉಳಿಸಿಕೊಂಡಿದ್ದಲ್ಲೇ ಆದಲ್ಲಿ, ಅವರ ಜೊತೆ ತೀರ್ಮಾನಿಸಿದ ವಿಚಾರಗಳು ಚರ್ಚಿಸದೆ ಉಳಿಸಿಕೊಂಡಿದ್ದರೆ ಅಥವಾ ಅವರ ಜೊತೆ ತೀರ್ಮಾನಿಸಿದ ವಿಚಾರಗಳು ಇಂಥವೇನಾದರೂ ಇದ್ದರೆ ಅವರು ನಿಮ್ಮ ಕನಸಿನಲ್ಲಿ ಬಂದು ಅವುಗಳನ್ನು ಪೂರೈಸಲು ಸೂಚನೆ ನೀಡಬಹುದು. ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ನಂಬಿಕೆಗಳು. ಭಾರತೀಯ ಸಂಸ್ಕೃತಿಯಲ್ಲಿಯೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಂಬಂಧಿಕರು ಕನಸಿನಲ್ಲಿ ಬರುವುದು ಪೂರ್ಣವಾಗದ ಕೆಲಸಗಳು. ಸಂಬಂಧಿಕರು ನಿಮ್ಮ ಕನಸಿನಲ್ಲಿ ಬಂದು ಕೆಲವು ಕೆಲಸಗಳನ್ನು ಪೂರ್ಣಗೊಳಿಸಲು ಹೇಳುತ್ತಿರಬಹುದು. ಆನಂದ ಅಥವಾ ದುಃಖದ ಲಕ್ಷಣ. ಈ ಸಂಬಂಧಿಕರು ನೀವು ಸಂತೋಷ ಪಡುತ್ತಿದ್ದ ಕ್ಷಣಗಳಲ್ಲಿ ನೀವು ಅವರ ಜೊತೆ ಅನುಭವಿಸಿದ ಆನಂದವನ್ನು ನೆನಪಿಸಬಹುದು. ಹಾಗೂ ಅವರು ಇದುವರೆಗೂ ಹೋಗಿದ್ದರೆ ಅದರಿಂದ ಉಂಟಾಗುವ ನಷ್ಟವನ್ನು ಹಾಗೂ ದುಃಖವನ್ನು ಪ್ರತಿಬಿಂಬಿಸಬಹುದು. ಕೆಲವು ಜನರ ನಂಬಿಕೆಯ ಪ್ರಕಾರ ಸಂಬಂಧಿಕರು ಕನಸಿನಲ್ಲಿ ಬರುವುದರಿಂದ ಮುಂಬರುವ ತೊಂದರೆ ಅಥವಾ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಸೂಚನೆಯಾಗಿ ಕಾಣಿಸಬಹುದೆಂದು ನಂಬುತ್ತಾರೆ. ಇದು ನಿಮ್ಮ ಜೀವನದಲ್ಲಿ ಮುನ್ನೆಚ್ಚರಿಕೆ ವಹಿಸಲು ಒಂದು ಸಂದೇಶವಾಗಿದೆ ಎಂದು ಪರಿಗಣಿಸಬಹುದು. ಈ ಎಲ್ಲಾ ಅರ್ಥಗಳು ನಿಮ್ಮ ಜೀವನದ ಪ್ರಸ್ತುತ ಸಂದರ್ಭ, ಸಂಬಂಧಿಕನೊಂದಿಗೆ ನಿಮ್ಮ ಬಾಂಧವ್ಯ ಹಾಗೂ ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಅವಲಂಬಿಸಿರುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.